ಗೋಕಾಕ್ ನಗರದಲ್ಲಿ ಗಾಂಜಾ ನಶೆಯಲ್ಲಿದ್ದ ಓರ್ವ ಯಾರೂ ಇಲ್ಲದ ಮನೆಗೆ ನುಗ್ಗಿ ಕಳ್ಳತನ ಮಾಡುತ್ತಿದ್ದ. ಪಕ್ಕದ ಮನೆಯವರು ನೋಡಿ ಆತನನ್ನು ಹಿಡಿದು ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಆದರೆ ಪೊಲೀಸರು ಆತನ ಮೇಲೆ ಯಾವುದೇ ಪ್ರಕರಣ ದಾಖಲಿಸಿಕೊಳ್ಳದೆ ಆತ ಗಾಂಜಾ ನಶೆಯಲ್ಲಿದ್ದಾನೆಂದು ಕಳ್ಳನನ್ನು ಸಂಜೆ ಬಿಟ್ಟಿದ್ದಾರೆ. ಅದರ ಪರಿಣಾಮ ಆ ಕಳ್ಳ ಸ್ಥಳೀಯರಿಗೆ ನಾನು ಮತ್ತೆ ಕಳ್ಳತನ ಮಾಡುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾನೆ. ಗುರುವಾರ ಪೇಟೆಯ ಸಾರ್ವಜನಿಕರು ನಗರ ಠಾಣೆಯ ಪೊಲೀಸರ ಮೇಲೆ ಹಿರಿಯ ಅಧಿಕಾರಿಗಳ ಮುಂದೆ ಆರೋಪಿಸಿ ಪ್ರಕರಣ ದಾಖಲಿಸುವಂತೆ ಕೋರಿದ್ದಾರೆ. ಅದಲ್ಲದೆ ಗೋಕಾಕದಲ್ಲಿ ದಿನಲೂ ಗಾಂಜಾ ನಶೆಯಲ್ಲಿರುವ ಯುವಕರಿಂದ ತೊಂದರೆ ಅನುಭವಿಸುವಂತಾಗಿದೆ. ಇದು ಪೊಲೀಸರಿಗೆ ಗೊತ್ತಿದ್ದರೂ ಸಹ ಪೊಲೀಸರು ಅಂತಹವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಗಾಂಜಾ ನಶೆಯಲ್ಲಿ ಯಾವ ಹೊತ್ತಿನಲ್ಲಿ ಅನಾಹುತ ಮಾಡುತ್ತಾರೋ ಗೊತ್ತಿಲ್ಲ. ನಮ್ಮ ಜೀವ ಭಯದಲ್ಲಿ ಜೀವನ ಸಾಗಿಸುತ್ತಿದ್ದೇವೆಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು ಗೋಕಾಕದಲ್ಲಿ ದಿನದಿಂದ ದಿನಕ್ಕೆ ಗಾಂಜಾ ವ್ಯಸನಿಗಳು ಹೆಚ್ಚಾಗುತ್ತಿದ್ದು, ದುಶ್ಚಟಗಳಿಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ದಾಸರಾಗುತ್ತಿದ್ದಾರೆ. ಪೆಡ್ಲರ್ಗಳಿಗೆ ಕಡಿವಾಣ ಹಾಕದೇ ಇರುವ ಗೋಕಾಕ್ ಪೊಲೀಸರು ಗಾಂಜಾ ನಶೆಯಲ್ಲಿ ಯಾರನ್ನಾದರೂ ಕೊಲೆ ಮಾಡಿದರೆ ಆಗಲೂ ಪೊಲೀಸರು ಮುಂಜಾನೆ ಸ್ಟೇಷನ್ನಲ್ಲಿ ಇಟ್ಟುಕೊಂಡು ಸಂಜೆ ಬಿಟ್ಟರೂ ಬಿಡಬಹುದು ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗೋಕಾಕ್ ನಗರ ಠಾಣಾ ಪೊಲೀಸರ ಕರ್ತವ್ಯದ ಮೇಲೆ ಸಾರ್ವಜನಿಕರು ಸಂಶಯ ವ್ಯಕ್ತಪಡಿಸಿದ್ದಾರೆ.
ರೀ, ಈಗ ಜಸ್ಟ್ ಅಂದ್ರೆ ಮುಂಬೈದಿಂದ ನಾ ಈಗ ಜಸ್ಟ್ ಇವತ್ತು ಬನ್ರಿ. ಇವತ್ತು ಬಂದು ಬಾಗಲ ತೆಗೆದು ನೋಡ್ಬಿಡು, ನನ್ನ ಅಡುಗೆ ಸಾಮಾನು ಎಲ್ಲ ಏನೂ ಇಲ್ಲ ಇಲ್ರಿ, ಎಲ್ಲ ಖಾಲಿ ಮಾಡಿಬಿಟ್ಟಾರೆ. ಆಮೇಲೆ ಇಲ್ಲಿ ಬಂದು ನಮ್ಮ ಆಜು ಬಾಜುದವ್ರು ಎಲ್ಲ ಕೇಳಿ, ಇವ್ರು ಅಂದರು, ಏ ಇಲ್ಲ, ಹಿಂಗೆ ಹಿಂಗೆ ಅವಾಜ್ ಬರಾತಿತ್ತು ಕರೆ, ಆದ್ರೆ ನಮ್ಗೆ ಅಷ್ಟೊಂದು ಗುರ್ತಾಗಲಿಲ್ಲ ಅಂತ ಅಂದ್ರಿ. ಆದ್ರೆ ಯಾವಾಗ ಆಗೈತೆ ನನಗಂತೆ ಅದು ಗುರ್ತಿಲ್ಲ ರೀ, ಆ ತಾರೀಕು ಗುರ್ತಿಲ್ಲ. ಇವತ್ತು ಜಸ್ಟ್ ನಾ ಮುಂಬೈದಿಂದ ಬಂದು ಗಾಡಿ ಇಳ್ದ ಕೇಸಿಂದ ಬಾಗಲ ತೆಗಿ ಕೂಡ ಈ ಸ್ಟೋರಿ ಆಗೈತೆ ನೋಡ್ರಿ ನಮ್ಮ ಮನೆಯೊಳಗೆ. ಈ ಒಳಗೆ ರೀ ಇವು ಬಾಂಡೆ ಸಾಮಾನು ಒಂದು ಇಲ್ಲ ರೀ. ಬಾಂಡೆ ಅಂದ್ರೂ ಇಲ್ಲ, ತೆಮ್ಮಿಗಳು, ಆಮೇಲೆ ಈ ತಾಟ, ಬೋಗಾಣಿ, ಹಂಡೆ ಮತ್ತು ಇಸ್ತ್ರಿ ಕಲ್ಲು ರೀ, ಮತ್ತು ಹಾಸಿಗೆನೂ ಒಂದು ತೊಡೆ ಹೋದಾರ್ರಿ.
ಗಾಂಜಾ ಸೇರ್ತಾನು ಬಡದ್ರು ಕಣ್ಣು ಇದಾಗತ್ತೈತಿ ಅದಾಗತ್ತೆ ಅಂತ ಸಂಜೆ ಬಿಟ್ರು ಅವ್ರನ್ನ. ಮತ್ತೆ ಹೆಂಗಸ್ರಿಗೆಲ್ಲ ವಾರ್ನಿಂಗ್ ಮಾಡೋಕಂಡ್ರೆ ಈ ಮನಿ ಎಲ್ಲ ನಾ ತುಳು ಮಾಡವ, ನೀವು ಏನು ಮಾಡ್ತೀರಿ ಮಾಡ್ಕೊರ ಅಂತ ಹೇಳ್ತಾನ್ರಿ. ಇಟ್ಟು ನಮ್ಗೆ ಧಮ್ಕಿ ಕೊಟ್ಟೋಕಂಡ್ರ ಅವ. ಗಾಂಜಾ ಸೇರ್ತಾರೆ ಅಲ್ಲಿ ಗುರುವಾರ ಪೇಟೆಗೆಲ್ಲ ಗಾಂಜಾ ಗಿರೇಕ್ ಅದವ್ರು ಸರ್.
ಅಂದ್ರೆ ಸೂಪರ್.
ಇಲ್ಲಿ ಪೊಲೀಸರು ಯಾರು ಏನು ಕ್ರಮ ತಗೊಳ್ರಿ ಇದಕ್ಕೆಲ್ಲ.
ಅಂದ್ರೆ ಸರ್ ನೀವು ಅಲ್ಲಿ
ಹೋಗಿ ಕೊಟ್ಟೇವ್ರಿ, ಹೋಗಿ ಕೊಟ್ಟು ಅವರ ಸಂಜೆ ಬಿಟ್ಟಾರ ಮತ್ತೆ.
ಬಿಟ್ಟಾರು, ಮತ್ತೆ 2 ದಿನ ತಿರುಗಿ ಮಾಡ್ಯಾರ.
ಹೋಗಿರಿ?
ಓ, ನಾವೇನು ಹೋಗಿಲ್ರಿ ಸರ್.
ಈಗ ಇಲ್ಲ.
ಆಕ್ಷನ್ ಬಡದ್ರು, ನಮ್ಮ ಮುಂದೆ ಒಂದು ನಾಲ್ಕು ಬಡದ್ರು, ಸಂಜೆಗೆ ಮತ್ತೆ ಬಿಟ್ಬಿಟ್ರಿ ಅವ್ರನ್ನ.
ಅಂದ್ರೆ ಸರ್ ಅವರೆಲ್ಲ ಗಾಂಜಾ ತೊಗೊಂಡವ್ರ ಇದ್ರು?
ಎಲ್ಲ ಗಾಂಜಾ ತೊಗೊಂಡವ್ರು ಅದಾರ್ರಿ. ಅಲ್ಲಿ ಹತ್ರ ಗಾಂಜಾ ನಡ್ಯಾತಿತ್ರಿ ನಮ್ದು.
ಸರ್, ಎಷ್ಟು ದಿನಗಳಿಂದ ಐತ್ರಿ ಸರ್ ಅಲ್ಲಿ?
ಭಾಳ ವರ್ಷ ಆತ್ರಿ ಗಾಂಜಾ ನಡ್ಯಾಕ.
ಅಲ್ಲಿ ವ್ಯವಹಾರ ಇದು ಗೋಕಾಕ ಎಲ್ಲಿ ಸರ್ ಅದ?
ಹಾಂ. ಗುರುವಾರ ಪೇಟೆ ಕೊಳವೆ ಅನ್ನೋ ಗುಡಿ ಹಿಂದ್ರಿ.
ಓಕೆ, ಅದಲ್ಲಿ ಎಲ್ರಿ?
ಎಲ್ಲಾರು ಗೊತ್ತ, ಪೊಲೀಸರಿಗೆ ಎಲ್ಲಾರು ಗೊತ್ತೈತ್ರಿ ಅವ್ರಿಗೆ.
ವರದಿ ಮಲ್ಲಿಕಾರ್ಜುನ್ ಎನ್, Janata Times7, Belagavi.